ಈಗ ಫೇಶಿಯಲ್ಸ್ ಮಾಡ್ಕೊಳ್ಳೋದಂತೂ ಸರ್ವೇ ಸಾಮಾನ್ಯ. ಅದರಲ್ಲೂ ನಾವು ಪಾರ್ಲರ್ಗೆಲ್ಲ ಹೋದಾಗ ನಿಮಗೆ ಫ್ರೂಟ್ ಫೇಶಿಯಲು, ಕೆಮಿಕಲ್ ಫೇಶಿಯಲು, ಮತ್ತು ಬ್ಲೀಚು ಅಲ್ವಾ? ಸೊ ಗೋಲ್ಡನ್ನು, ಸಿಲ್ವರ್ ಫೇಶಿಯಲು, ಮತ್ತು diamond facial, pearl facial, lotus facial, papaya facial, ತರಾವರಿ facials ಬಂದಿದೆ. ಅದರಲ್ಲಿ ಎಷ್ಟು ಕೆಮಿಕಲ್ ಇದೆ ಅಂತ ನಮಗೆ ಗೊತ್ತಿಲ್ಲ. ಆಮೇಲೆ ನಾವು ಯೂಶ್ವಲಿ ಪಾರ್ಲರ್ಗೆ ಹೋದಾಗ ನಮ್ಮ ಸ್ಕಿನ್ ಟೈಪ್ ನೋಡಿ ಅವ್ರು ಫೇಶಿಯಲ್ ಮಾಡ್ತಾರೆ, ತೀರಾ ಅಪರೂಪ, 100ಕ್ಕೂ ಒಬ್ಬರೋ ಇಬ್ಬರು. ಆ ನಿಟ್ಟಿನಲ್ಲಿ ಇವತ್ತು ನಾನು ವರ್ಲ್ಡ್ ಫೇಮಸ್ ಆಗಿರೋ ಒಬ್ರದ್ದು ಫೇಶಿಯಲ್ ತಂದಿದ್ದೀನಿ. Yet again not a promotion. So ಅವ್ರ ಪ್ರಮೋಷನ್ ಎಲ್ಲ ಸಿಗೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ವರ್ಲ್ಡಲ್ಲೇ ಫೇಮಸ್ ಆಗಿರೋ ಒಬ್ಬ ಬ್ಯೂಟಿಷಿಯನ್ ಅಂತಲೇ ಹೇಳ್ಬೋದು. ಅವ್ರ ಕೂದಲಂತೂ ಹೆಂಗಿದೆ ಅಂದರೆ ಸುಮಾರು ಜನ ನೋಡಿರ್ತೀರ. Okay, so welcome to Hema Nagaraj Vlogs. ನಾನು ಹೇಮಾ. ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ನಾನಿವತ್ತು ಶಹನಾಜ್ ಹುಸೇನ್ ಅವರ ಫೇಶಿಯಲ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಚಾಕ್ಲೇಟ್ ಫೇಶಿಯಲ್ ಕಿಟ್ ತರಿಸ್ಕೊಂಡಿದ್ದೀನಿ ನಾನು ಅಮೆಜಾನ್ನಲ್ಲಿ. ಸೊ ಸುಮಾರು 285 300 ಏನೋ ಕೊಟ್ಟೆ ನಾನು. ಸೊ ಇದರಲ್ಲಿ 3 ಸ್ಟೆಪ್ಸ್ ಬರುತ್ತೆ. ಒಂದು, ಯಾರ್ಯಾರಿಗೆ ಕೊಕ್ಕೋ, ಚಾಕ್ಲೇಟು, ಕಾಫಿ ಆದರೆ ಇಷ್ಟ ಆದರೆ ಅವ್ರು ನಿಜವಾಗ್ಲೂ ಇಷ್ಟಪಡ್ತಾರೆ. ಬಟ್ ಇದನ್ನೇ ನೀವು ಪಾರ್ಲರಲ್ಲಿ ಮಾಡಿಸ್ಕೊಳಕ್ಕೆ ಹೋದಾಗ ನಿಮಗೆ 2000ದಿಂದ 3000 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಮಗೆ ಒಂದು ಅದ್ಭುತವಾದ ಸ್ಕ್ರಬ್ ಸಿಗುತ್ತೆ, ಸ್ಕ್ರಬ್ ಜೊತೆಗೆ ಒಂದು ಪ್ಯಾಕ್ ಸಿಗುತ್ತೆ, ಒಂದು ಮಸಾಜಿಂಗ್ ಸಿಗುತ್ತೆ. ನಿಜ ಹೇಳ್ತೀನಿ, ನೀವು ಅಲ್ಲಿ ಅವ್ರು ಮಾಡೋ ಫೇಶಿಯಲ್ನೇ ನೀವು ಮನೇಲಿ ಮಾಡಿಕೊಂಡ್ರೆ ಧಾರಾಳವಾಗಿ ನಿಮಗೆ 300 ರೂಪಾಯಲ್ಲಿ ನೀವು ಒಂದು 4ರಿಂದ 5 ಸಲ ಮಾಡ್ಬೋದು. ಇದು ಯೆಟ್ ಅಗೇನ್ ಪ್ಯಾಕ್ ಅದ್ಭುತವಾಗಿದೆ ಅದರದ್ದು ಪರಿಮಳ. ಅದೇನೇ ಹೇಳಿದ್ನಲ್ಲ, ಯಾರ್ಯಾರು ಕೊಕ್ಕೋ ಇಷ್ಟ, ಚಾಕ್ಲೇಟ್ ಇಷ್ಟ, ಕಾಫಿ ಇಷ್ಟ, ಅವ್ರು ನಿಜವಾಗ್ಲೂ ಇಷ್ಟ ಆಗುತ್ತೆ. ಸೊ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಫಸ್ಟ್ ಟೈಮ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಡೈರೆಕ್ಟಾಗಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅಮೆಜಾನ್ನಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಶಹನಾಜ್ ಹುಸೇನ್ದು ಇದು ಸಿಗುತ್ತೆ, ವೆರೈಟಿ ಇದೆ. ಬಟ್ ಮೋಸ್ಟ್ ಆಫ್ the ಸ್ಕಿನ್ಗೆ suit ಆಗೋದು. ಅಕಸ್ಮಾತ್ ನೀವೇನಾದ್ರು ಫಂಕ್ಷನ್ಗೆ ಹೋಗಬೇಕು, ದಿಢೀರಂತ ರೆಡಿ ಆಗಬೇಕು ಅನ್ನೋದಕ್ಕೆ ರಾಮಬಾಣ ಶಹನಾಜ್ ಹುಸೇನ್ ಅವರ ಪ್ರಾಡಕ್ಟ್ಸ್. ಸೊ ಎಟ್ಟಾಗೆ ನಾನಿಲ್ಲಿ ಸ್ಕ್ರಬ್ ಹಾಕ್ಕೊಂಡಿದ್ದೀನಿ. ಸ್ಕ್ರಬ್ ಹಾಕ್ಕೊಂಡು ನೋಡಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಅದಕ್ಕೆ ಮುಂಚೆ ಕಡಲೆ ಹಿಟ್ಟು ಅಥವಾ ಹಸಿ ಹಾಲಲ್ಲಿ ಮುಖನ ವಾಶ್ ಮಾಡಿರಬೇಕು. ಜಸ್ಟ್ ಒಂದೇ ಒಂದು ತೊಟ್ಟು ನೀರು ಹಾಕೋದು, tap water, no issues. So ನೋಡಿ, ಸ್ಕ್ರಬ್ಬಲ್ಲಿ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿ, so that black heads, white heads ಏನೇನಿದೆಯೋ ಎಲ್ಲ ರಿಮೂವ್ ಆಗ್ಬಿಡುತ್ತೆ. ಓಕೆನಾ? ಜಸ್ಟ್ ಒಂದು 2 ಮಿನಿಟ್ಸ್.
ನಾನು ಹೇಳಿದ್ನಲ್ಲ, 300 ರೂಪಾಯಿ ನೀವು ಖರ್ಚು ಮಾಡಿದ್ರೆ ನಾನು ತಿಂಗ್ಳಿಗೆ ಒಂದು ಸಲ ಶಹನಾಜ್ ಹುಸೇನ್ ಅವ್ರ ಫೇಶಿಯಲ್ಸು ನಾನೇ ಮಾಡ್ಕೊಳ್ತೀನಿ. ನಾನು ದುಡ್ಡು ಕೊಟ್ಟು ಹೊರಗಡೆ ಅಂತೂ ಮಾಡಿಸಲ್ಲ. ಯಾಕಂದರೆ ಪ್ರಾಡಕ್ಟ್ಗೆ ನಾವು ಇವಾಗ 2000 ರೂಪಾಯಿ ಅಂದರೆ ದೊಡ್ಡ ಕಿಟ್ಟೇ ಬಂದುಬಿಡುತ್ತೆ ಅವ್ರದ್ದು. ಇದು ಫುಲ್ಲು ಆಯುರ್ವೇದಿಕ್, ನೋ ಕೆಮಿಕಲ್, ಓಕೆನಾ? ಫುಲ್ ಆಯುರ್ವೇದಿಕ್ ಅವ್ರದ್ದು, ಕೆಮಿಕಲ್ ಇಲ್ಲ. ಸೊ ಈಗ ನಾನು ಈ ಸ್ಕ್ರಬ್ ಏನು ಮಾಡಿದ್ದೀನೋ ಜಸ್ಟ್ 5 ಮಿನಿಟ್ಸು ಈಗ ಇದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಫೈನ್. ಸ್ವಲ್ಪ ತರ್ತರಿ ಇರುತ್ತೆ, ನೋಡಿಕೊಂಡು ಸಾಫ್ಟಾಗಿ ಜೆಂಟ್ಲಾಗಿ ಇದು ಮಾಡ್ಕೊಳ್ಳಿ. ಫೈನ್. ನೀವು ಒಂದು 15 ದಿನಕ್ಕೆ ಒಂದು ಸಲ, 20 ದಿನಕ್ಕೆ ಒಂದು ಸಲ ಈ ಥರ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಎಟ್ಟಾಗೆ ನೋಡ್ಕೊಳ್ಳಿ ನಿಮ್ಮ ಸ್ಕಿನ್ಗೆ ಚಾಕ್ಲೇಟ್ ಫೇಶಿಯಲ್. ಇವ್ರದ್ದು ಫುಲ್ ಪ್ರಾಡಕ್ಟ್ಸು ಸ್ವಲ್ಪ ಕಾಸ್ಟ್ಲಿ, ಬಟ್ ಏನಂತ ಹೇಳ್ತೀವಿ, ಆಯುರ್ವೇದಿಕ್ ಅದು. ಓಕೆ, ಸ್ಕ್ರಬ್ ಆದಮೇಲೆ ನಾನಿಲ್ಲಿ ಮಸಾಜಿಂಗ್ ಕ್ರೀಮ್ ಉಪಯೋಗಿಸ್ತಾ ಇದ್ದೀನಿ. ಅದ್ಭುತವಾದ ಪರಿಮಳ. ಎಟ್ಟಗೇನ್ ಇದಕ್ಕೂ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಓಕೆ, ಸೊ ಒಂದು 2 ನಿಮಿಷ. ಇದಕ್ಕೇನು ಸ್ಟೀಮರ್ ಬೇಡ, ನೀವು ಬೇಕಂದರೆ ಸ್ಟೀಮರ್ ಕೊಟ್ಕೊಳ್ಬೋದು. ನಾನು ಯಾವ ಸ್ಟೀಮರು ಕೊಡ್ತಿಲ್ಲ ಇದಕ್ಕೆ. ಶಾರ್ಪ್ ಫೀಚರ್ಸ್ ಅಂತ ಇರುತ್ತೆ ನೋಡಿ, ಇಲ್ಲೊಂದು ಇಲ್ಲೊಂದು. ನೀವಿದೇ ಮನೇಲೇ ಮಾಡ್ಕೊಳ್ಳೋಲ್ಲ, ಅವ್ರಿಗೆ ಯಾರಿಗೂ 2000 ರೂಪಾಯಿ ಕೊಡೋಕ್ಕಿಂತ ಜಸ್ಟ್ ಒಂದೆರಡು ಸಲ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಯಾವಾಗಲೂ ಸ್ಕಿನ್ನ ಈ ರೀತಿ ಅಪ್ವರ್ಡ್ ಮೂಮೆಂಟಲ್ಲಿ, ಮತ್ತು ಈ ರೀತಿ, ಓಕೆ, ಮತ್ತು ಈ ರೀತಿ, ಮತ್ತು ಈ ಥರ ನೋಡಿ, ಫೈನ್. ಮತ್ತು ನೋಡಿ ಈ ರೀತಿ, ಹಿಂಗೆ ಈ ರೀತಿ ಒಂದೆರಡು ಸಲ ಈ ಥರ ಮಸಾಜ್ ಮಾಡ್ಕೊಳ್ಳಿ. ಓಕೆ, ಈಗ ನಾನು ಇದನ್ನು ವೈಪ್ ಆಫ್ ಮಾಡ್ಕೊಳ್ತೀನಿ. ಎಷ್ಟು ಬೇಕೋ ಅಷ್ಟು ಕ್ರೀಮ್ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡು ವೇಸ್ಟ್ ಮಾಡೋದು ಬೇಡ. ನಮಗೊಂದು ಅರ್ಧ ಚಮಚ, ಎಸ್ ಅರ್ಧ ಚಮಚ ಸಾಕು. ಓಕೆ, ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ನು. ನಾನು ಯಾಕೆ ಶಹನಾಜ್ ಹುಸೇನ್ ಅಂತ ಹೇಳ್ತೀನಿ ಅಂದರೆ, ಅವ್ರ ಪ್ರಾಡಕ್ಟ್ ಫುಲ್ಲು ಆಯುರ್ವೇದಿಕ್ ಬೇಸ್ಡ್ ಇರುತ್ತೆ. ಓಕೆ, ಬಿಟ್ ಕಾಸ್ಟ್ಲಿ ಇರುತ್ತೆ, ಯಾಕಂದರೆ ಅವ್ರು ಬಳಸೋ ವಸ್ತುಗಳು ಆ ಥರ ಇರುತ್ತೆ. Okay, chemical free. ಈಗ ನಾನು ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಈಗ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ. ಎಟ್ಟಾಗಿ ನಾನು ಮಾಡ್ತಾ ಇರೋದು ಚಾಕ್ಲೇಟ್ ಫೇಶಿಯಲ್ ಇದು.
ಓಕೆ, ನಿಮಗೆ ಇದು ಪ್ಯಾಚ್ ಟೆಸ್ಟ್ ಮಾಡದೆ ನೀವು ಉಪಯೋಗಿಸಿದ್ರೆ ನಿಮಗೆ ಬರ್ನಿಂಗು ಎಕ್ಸೆಟ್ರಾ ಎಕ್ಸೆಟ್ರಾ ಆಗುತ್ತೆ. ಸೊ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ. ಓಕೆ, ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ. ಸೆಮಿ ಡ್ರೈ ಆಗಿದೆ. ಈಗ ಪ್ಯಾಕ್ ರಿಮೂವ್ ಮಾಡ್ತಾಯಿದ್ದೀನಿ. ಇದೇ ಫೇಶಿಯಲ್ ನೀವು ಪಾರ್ಲರಲ್ಲಿ ಮಾಡಿಸ್ಕೊಳಕ್ಕೆ ಹೋದರೆ 2000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಕೇವಲ 300 ರೂಪಾಯಿಗೆ ನಾವೇ ಮಾಡ್ಕೊಳ್ಬೋದು. ಸೊ ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಎಟ್ಟಾಗಿ ಪ್ಯಾಚ್ ಟೆಸ್ಟ್ ಆಗಬೇಕು. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ.